Kumaravatara ಬರೆದವರು ಡಾಕ್ಟರ್ Shanthinath Desai, ಓದುತ್ತಿರುವವರು Ravi Bhat. ಪತಂಗರಾವ್ ಹಾಸಿಗೆಯಲ್ಲಿ ಅಂಗಾತ ಮಲಗಿದವ ಒಮ್ಮೆಲೆ ಏನನಿಸಿತೋ ಹೊರಳಿ ಡಬ್ಬು ಮಲಗಿದ. ಬದಿಯಲ್ಲಿ ಅಸ್ತವ್ಯಸ್ತವಾಗಿ ಬಿದ್ದ ಚಾದರನ್ನು ತನ್ನ ಎದೆಯ ಕೆಳಗೆ ಸರಿಸಿ ಅದನ್ನೆತ್ತಿಕೊಂಡು ತಲೆದಿಂಬಿನ ಮೇಲೆ ಮುಖವನ್ನು ಬಲಕ್ಕೆ ತಿರುಗಿಸಿ ಒರಗಿಸಿಟ್ಟು ಪಿಳಿ ಪಿಳಿ ಕಣ್ಣು ಬಿಟ್ಟ. ನಿದ್ದೆ ಹೋದಂತೆನಿಸಿದ್ದರಿಂದ ಹೊಟ್ಟೆಯ ಕೆಳಗೆ ಕಾಲೆಳೆದುಕೊಂಡು ಮುಂಗೈ ಮೇಲೆ ಭಾರ ಹಾಕಿ ಮೊಣಕಾಲ ಮೇಲೆ ಎದ್ದು ಕೂತ. ಎಡಕ್ಕೆ ಹೊರಳಿ ಕಟಕಟ ಎಂದು ಮೈಮುರಿದ. ಬಲಕ್ಕೂ ಹೊರಳಿ ಮೈಮುರಿದ. ಆದರೆ ಈ ಸಲ ಕಟಕಟವೆಂಬ ಶಬ್ದ ಅವನ ಮೈಯಿಂದ ಹೊರಡಲಿಲ್ಲ. ಹಾಗೆ ಬಲದಿಕ್ಕಿನಲ್ಲಿಯೇ ಅರೆಗತ್ತಲಲ್ಲಿ ಹೆಂಡತಿ ಎಲ್ಲಿ ಎಂದು ಕಣ್ಣು ಕೆದಕಿ ನೋಡಿದ. ಅಯ್ಯೋ ಪಾಪ, ಅವಳು ಗೋಡೆಗೆ ಅಂಟಿಕೊಂಡು ಮೈ ಮಡಿಚಿ ಮಲಗಿದ್ದಳು. ದಣಿದು ಮಲಗಿದವರಿಗೆ ಬೇಗ ಹೇಗೆ ಎಚ್ಚರಾಗಬೇಕು? ಹೊರಗೆ ಇನ್ನೂ ಪೂರ್ಣ ಬೆಳಕು ಹರಿದಿರಲಿಲ್ಲ. ಎದ್ದು ತಿರುಗಾಡಲಿಕ್ಕೆ ಯಾಕೆ ಹೋಗಬಾರದು ಎಂಬ ವಿಚಾರ ಬರುತ್ತಲೇ ಆತ ಕಾಟಿನಿಂದ ಕೆಳಗೆ ಕಾಲು ಬಿಟ್ಟು ಕಾಲಿನಿಂದಲೇ ಚಪ್ಪಲು ಹುಡುಕತೊಡಗಿದ. ಕಾಲು ಅಕಸ್ಮಾತ್ತಾಗಿ ಕಾಟಿನ ಕೆಳಗಿನ ಟ್ರಂಕಿಗೆ ಬಡಿಯಿತು. ಬಡೆದ ಸಪ್ಪಳಕ್ಕೆ ಜೀಜಾತಾಯಿಗೆ ಎಚ್ಚರವಾಯಿತು. ಶ್ಶ್ ಎಂದು ನಿದ್ದೆಯಲ್ಲಿಯೇ ಜೀಜಾತಾಯಿ ಒದರಿದಳು. ನಾನು ಬೆಕ್ಕಲ್ಲ ಇಲಿಯಲ್ಲ, ನಾನು ಸುಮ್ಮನೆ ಮಲಕ್ಕೋ ಎಂದು ಪತಂಗರಾವ ತನ್ನ ಗೊರಸು ದನಿಯಲ್ಲಿ ಗುರುಗುಟ್ಟಿದ. ಇಲ್ನೋಡು, ನಾ ಸ್ವಲ್ಪ ತಿರುಗಾಡ್ಲಿಕ್ಕೆ ಹೋಗಿ ಬರ್ತೀನಿ, ಕದ ಮುಂದೆ ಮಾಡ್ಕೊಂಡು ಹೋಗಿರ್ತೀನಿ. ಹೋಗ್ರಿ, ಒಮ್ಮೆ ಎಚ್ಚರಾದ ಮ್ಯಾಲೆ ಇನ್ನೆಲ್ಲಿ ನಿದ್ದಿ. ಪತಂಗರಾವ ಎದ್ದು light
Sample complete. Ready to continue?